ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್, ನಿಮ್ಮ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಯಾಕೆ ಅಂತಂದ್ರೆ ಯಾರು ಮಾಡದೇ ಇರೋಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ ಸರ್. ಅದು ಇಡೀ ದೇಶಕ್ಕೆ ಗೊತ್ತು. ಆದ್ರೆ ಎಕ್ಸೆಪ್ಟ್ ಒಂದು ವಿಚಾರದಲ್ಲಿ PSI 402 order copy ಕೊಡೋದ್ರಲ್ಲಿ ನೀವು ತುಂಬಾ ಡಿಲೇ ಮಾಡ್ತಾ ಇದ್ದೀರಾ ಸರ್. 5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ ಸರ್. ಇದು ಯಾಕೆ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ನೀವು 15 ದಿನ ಟೈಮ್ ಕೊಟ್ಟಿದ್ರಿ. ನಾವು 17ನೇ ತಾರೀಕು ಪ್ರತಿಭಟನೆ ಮಾಡಿದ್ವಿ ಎರಡನೇ ಬಾರಿ. ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೀವಿ. 18ನೇ ತಾರೀಕು ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ರಿ, 15 ದಿನದಲ್ಲಿ ನಾನು ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿ. 15 ದಿನದಲ್ಲಿ 13 ದಿನ ಕಳೆದಿದೆ ಸರ್. ಇನ್ನ ಇವತ್ತಿಗಿರೋದು ಎರಡೇ ದಿನ. 2 ದಿನ. You are the supreme sir. ನೀವೊಂದು ಮಾತು ಹೇಳಿದ್ರಲ್ಲಿ ಆರ್ಡರ್ ಕಾಪಿ ಕೊಡ್ಬೋದು, ಅವ್ರಿಗೆ ಇಶ್ಯೂ ಮಾಡ್ಬೋದು. ಇಷ್ಟು ಡಿಲೇ ಯಾಕೆ ಮಾಡ್ತಾ ಇದ್ರೆ ಹೇಳಿ ಸರ್? ನಾವು ಇದನ್ನ ಖಂಡಿಸಿ ಅತಿ ಶೀಘ್ರದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಸರ್. ಕನ್ನಡ ಪರ ಸಂಘಟನೆಗಳು ಮತ್ತೆ ರೈತ ಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಎಲ್ಲ ಸೇರ್ಕೊಂಡು ಇಡೀ ಏನ್ 402 PSI select ಆಗಿದಾರಲ್ಲ, ಅವ್ರ ತಂದೆ ತಾಯಿಗಳು ಅವರು ಬರ್ತೀನಿ ಅಂತ ಹೇಳ್ತಿದ್ದಾರೆ. ವಿಧಾನಸೌಧ ಮುತ್ತಿಗೆ ಹಾಕೋದಕ್ಕೆ ಎಲ್ಲಾನು ನಾವು ರೆಡಿ ಪ್ಲಾನ್ ಮಾಡ್ತಾ ಇದೀವಿ ಸರ್. ನೀವು ಇನ್ 2 ದಿನದಲ್ಲಿ ಆರ್ಡರ್ ಕಾಪಿ ಕೊಡಬೇಕು. You are the supreme sir. ಇಲ್ಲ ಅಂತಂದ್ರೆ ನಾವು ಹೇಳ್ತೀನಲ್ಲ, ವಿಧಾನಸೌಧ ಮುತ್ತಿಗೆ ಹಾಕೇ ಹಾಕ್ತೀವಿ ಸರ್. ನೀವು ಜಾಸ್ತಿ ಅಂದ್ರೆ ನನಗೆ ಇನ್ನೇನು ಮಾಡೋಕ್ಕಾಗಲ್ಲ. 353 ಬದಲು, IPC section 353 ಬದಲು BNS ಅಡಿ ಪ್ರಕಾರ 132 ಹಾಕಿ ನೀವು ಒಂದಿನ ನೀವು ಜೈಲಿಗೆ ಕಳಿಸ್ಬೋದಷ್ಟೇ. ಅದು ಬಿಟ್ರೆ ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ನೀವು ಅಷ್ಟು ಕಳಿಸ್ತೀರಾ, ಒಂದು ತಿಂಗಳು ಪರವಾಗಿಲ್ಲ, ಕಳಿಸಿ ಸರ್ ಜೈಲಿಗೆ. I am ready, ಜೈಲಿಗೆ ಹೋಗೋದಕ್ಕೆ ರೆಡಿ ಇದ್ದೀನಿ. ಆದ್ರೆ ಈ 402 ವಿದ್ಯಾರ್ಥಿಗಳಿಗೆ ಫಸ್ಟ್ ಆರ್ಡರ್ ಕಾಪಿ ಕೊಟ್ಬಿಡಿ. ನೀವು ನನ್ನ ಮೇಲೆ ಎಷ್ಟು ಕೇಸ್ ಬೇಕಾದ್ರೂ ಹಾಕ್ಸ್ಬೋದು ಸರ್, ತೊಂದರೆ ಇಲ್ಲ. ಆದ್ರೆ ಇವ್ರಿಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡಲ್ಲ. ದಯವಿಟ್ಟು ಈ ಕೂಡಲೇ ಅವರಿಗೆ ನೀವು ಆರ್ಡರ್ ಕಾಪಿ ಕೊಡ್ಲೇಬೇಕು ಅಂತ ನಾನು ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ ಸರ್.